ಅನಾಥಾಶ್ರಮದಲ್ಲಿ ಹುಟ್ಟುಹಬ್ಬ ಆಚರಿಸಿಕೊಂಡ ಸೋಮವಾರಪೇಟೆ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಅರುಣ್ ಕೊತ್ನಳ್ಳಿ. ಇತ್ತೀಚಿನ ದಿನಗಳಲ್ಲಿ ಹುಟ್ಟುಹಬ್ಬ ಆಚರಣೆಯನ್ನ ಬಹಳ ಸಂಭ್ರಮ ಸಡಗರದಿಂದ ಮಾಡ್ತಾರೆ. ಇದೊಂದು ಫ್ಯಾಷನ್ ಆಗಿಯೂ ಆಚರಣೆ ನಡೆಯುತ್ತೆ. ಅದರಲ್ಲೂ ಉದ್ಯಮಿಗಳು ಶ್ರೀಮಂತರು ಅಂತ ಆದ್ರೆ ಸಂಭ್ರಮಾಚರಣೆ ಬಗ್ಗೆ ಕೇಳಬೇಕಾ ಹೇಳಿ. ಇಂಥ ಒಂದು ಸಮಯದಲ್ಲಿ ಕೊಡಗು ಜಿಲ್ಲೆ ಸೋಮವಾರಪೇಟೆ ಕೊತ್ನಳ್ಳಿ ಉದ್ಯಮಿ ಹಾಗೂ ಸೋಮವಾರಪೇಟೆ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಅರುಣ್ ಕೊತ್ನಳ್ಳಿ ಅವರು ತಮ್ಮ ಹುಟ್ಟುಹಬ್ಬವನ್ನು ಅನಾಥ ಆಶ್ರಮದ ಹಿರಿಯ ಜೀವಿಗಳೊಂದಿಗೆ ಆಚರಣೆ ಮಾಡಿಕೊಳ್ಳುವ ಮೂಲಕ ಸರಳತೆ ಮೆರೆದಿದ್ದಾರೆ. ಮಡಿಕೇರಿಯ ವಿಕಾಸ್ ಜನಸೇವಾ ಟ್ರಸ್ಟ್ನಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಸರಳವಾಗಿ ಕೇಕ್ ಕಟ್ ಮಾಡುವ ಮೂಲಕ ಆಚರಿಸಿದ್ರು. ಇದೇ ಸಂದರ್ಭದಲ್ಲಿ ಕೊಡಗು ರಕ್ಷಣಾ ವೇದಿಕೆಯ ಸದಸ್ಯರು ಅರುಣ್ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಹುಟ್ಟುಹಬ್ಬ ಹಿನ್ನೆಲೆ ಆಶ್ರಮದ ಎಲ್ಲರಿಗೂ ಬಟ್ಟೆ ಹಾಗೂ ಮಧ್ಯಾಹ್ನದ ಊಟವನ್ನು ನೀಡಿ ಅವರೊಂದಿಗೆ ಊಟ ಮಾಡುವ ಮೂಲಕ ಸರಳತೆಯನ್ನು ಮೆರೆದರು. ಬಳಿಕ ಮಾತನಾಡಿದ ಅರುಣ್, ಸೋಮವಾರಪೇಟೆಯ ಅಭಿವೃದ್ಧಿಗಾಗಿ ಸೋಮವಾರಪೇಟೆ ಅಭಿವೃದ್ಧಿ ಹೋರಾಟ ಸಮಿತಿಯನ್ನು ಕಟ್ಟಿಕೊಂಡು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಬರುತ್ತಿದ್ದೇವೆ. ಈ ಬಾರಿ ಹಿರಿಯ ಜೀವಗಳೊಂದಿಗೆ ಹುಟ್ಟುಹಬ್ಬ ಆಚರಿಸಬೇಕು ಅಂತ ಇಲ್ಲಿ ಆಚರಣೆ ಮಾಡಿರುವುದಾಗಿ ಹೇಳಿದ್ರು.
ಮಂತ್ರಾಲಯ ಏನಿಲ್ಲ ಅಂತ ಬರ್ತಾ ಇದೆ. ತಾಲೂಕು ಅಭಿವೃದ್ಧಿಯ ಚಿಂತನೆಗಳಿರ್ಬೋದು, ಸಂಕಷ್ಟದಲ್ಲಿರ್ತಕ್ಕಂಥ ಜನರೊಂದಿಗೆ ಕೈ ಜೋಡಿಸೋಕೆ ವಿಚಾರ ಇರ್ಬೋದು. ಈ ವಿಚಾರದಲ್ಲಿ ಇವತ್ತಿನ ದಿನಮಾನದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ತನ್ನತ್ರ ಒಂದಷ್ಟಿದ್ರೆ ತನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮತ್ತೊಬ್ಬರು ಕೊಡಗಿನ ಕಾವೇರಿ ನಿಮ್ಮ ಬಾಳನ್ನು ಮತ್ತಷ್ಟು ಹಸನು ಮಾಡಿ.
ನಮ್ಮ ಕಲರ್ಗಳು ಬೇರೆ ಬೇರೆ ಚೇಂಜ್ ಮಾಡ್ಕೊಳ್ಳಿ ನಿಮಗೆ ಬೇಕಂದ್ರೆ, ಆಯ್ತಾ?
ಎಲ್ಲರಿಗಾಯ್ತಾ?
ಸೋಮವಾರಪೇಟೆ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ನಾವು ಪ್ರತಿ ತಿಂಗಳು ಏನಾದರೂ ಒಂದು ಕಾರ್ಯಕ್ರಮನ ನಡೆಸ್ಕೊಂಡು ಜೊತೆಗೆ ತಾಲೂಕು ಅಭಿವೃದ್ಧಿ ಮಾಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀವಿ. ಇತ್ತೀಚೆಗೆ ಒಂದು 4 ತಿಂಗಳಿಂದ ಹುಟ್ಟುಕೊಂಡಂಥ ಜಾತ್ಯತೀತವಾಗಿ ಮತ್ತು ಯಾವುದೇ ರಾಜಕೀಯ ಇಲ್ಲದೆ ಹುಟ್ಟಿರುವಂಥ ಒಂದು ಸಂಸ್ಥೆ. ನಾವು ಈ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಟೈಮಲ್ಲಿ ನಾವೆಲ್ಲ ಸೇರಿ ಏನು ಮಾಡಬೇಕಂತ ಹೇಳಿ ಯೋಚನೆ ನಾವೊಂದು ನಮ್ಮ ಸಂಘದ ಉಪಾಧ್ಯಕ್ಷರ ಸಲಹೆ ಮೇರೆಗೆ ನಾವೆಲ್ಲರೂ ಸೇರಿಕೊಂಡು ಈ ಮಡಿಕೇರಿಯಲ್ಲಿ ವಿಕಾಸ್ ಜನಸೇವಾ ಟ್ರಸ್ಟ್ ಅಂತ ಹೇಳುವಂಥ ಒಂದು ಟ್ರಸ್ಟ್ನ ನಡೆಸ್ಕೊಂಡು ಇದರಲ್ಲಿ ಸುಮಾರು 35 ಜನ ಅನಾಥರಂತ ಹೇಳಿ ಎಲ್ಲೋ ಬೇರೆ ಊರುಗಳಿಂದ ಮನೆಯಿಂದ ಹೊರಗಾಕ್ದಂಥವ್ರು ಇರ್ಬೋದು. ಈಗ ಅವ್ರು ಯಾರು ಅನಾಥರಲ್ಲ, ಆದರೆ ಆ ಪದನ ಹೇಳೋದಕ್ಕೂ ಕೂಡ ನನಗೆ ಬೇಜಾರಾಗುತ್ತೆ. ಎಲ್ಲರನ್ನೂ ಹೊರಗೆ ಇಟ್ಟಂಥವ್ರು ಈಗ ಬಂದು ಈ ಟ್ರಸ್ಟಲ್ಲಿ ಜೀವನನ ಒಂದು ಕುಟುಂಬನ ಇಲ್ಲಿ ನಡ್ಸ್ಕೊಂಡು ಹೋಗ್ತಾ ಇರುವಂಥ ಈ ವಿಕಾಸ್ ಜನಸೇವಾ ಟ್ರಸ್ಟ್ನ ಮಂಜುನಾಥ್ ಅವ್ರು ಇರ್ಬೋದು, ಅವರ ಬ್ರದರ್ ರಮೇಶ್ ಮತ್ತು ಅವರ ಮಿಸಸ್ ರಾಣಿ ಮಾಚಯ್ಯ ಮೇಡಮ್ ಇರ್ಬೋದು, 7 ವರ್ಷಗಳಿಂದ ತುಂಬ ಒಳ್ಳೆ ಕೆಲಸನ ಮಾಡ್ತಾ ಇದ್ದಾರೆ. ನಮ್ಮ ಕೈಯಿಂದನೂ ಏನಾಗುತ್ತೆ, ನಾವು ಅವ್ರ ಜೊತೆಗೆ ಸೇರಿ ನಮ್ಮ ಸಂಘಟನೆಯಿಂದ ಇರ್ಬೋದು, ವೈಯಕ್ತಿಕವಾಗಿರ್ಬೋದು, ನಾವೆಲ್ಲ ಸೇರಿ ಅದಕ್ಕೆ ಅವ್ರ ಜೊತೆಗೆ ನಿಲ್ಲುವಂಥ ಕೆಲಸನ ಮಾಡಬೇಕು. ಯಾಕೆಂತ ಹೇಳಿದರೆ.